Welcome to KANNEXA. ಇಲ್ಲಿ ನಾವು ನಿಜವಾದ ಕಥೆಗಳು, ಜೀವನದ ಅನುಭವಗಳನ್ನ ನಿಮ್ಮೊಡನೆ ಹಂಚಿಕೊಳ್ಳುತ್ತೀವಿ. Like, subscribe and hit the bell icon.
ಭಾರತದ ಸ್ವಾತಂತ್ರ್ಯ ಇತಿಹಾಸದಲ್ಲಿ ಕೇಳದ ಹೆಸರೊಂದು ಅಡಗಿದೆ. ದೇಶಕ್ಕಾಗಿ ಸರ್ವಸ್ವವನ್ನು ತ್ಯಾಗ ಮಾಡಿದ ವೀರ ಮಹಿಳೆಯೊಬ್ಬರ ಕಥೆ ಇದು.
ನಮಗೆ ಸಾವಿರಾರು ವೀರರ ಹೆಸರು ಗೊತ್ತು, ಆದ್ರೆ ಕೆಲವರು ಮಾತ್ರ ನೆರಳಲ್ಲೇ ನಿಂತು ಮೌನವಾಗಿ ಶತ್ರುಗಳ ನಡುವೆ ಕೆಲಸ ಮಾಡಿದ್ರು.
ಆ ವೀರ ಮಹಿಳೆಯೇ ಭಾರತದ ಮೊದಲ ಗೂಢಚಾರಿಣಿ ನೀರಾ ಆರ್ಯ. 1902ರಲ್ಲಿ ಪಂಜಾಬ್ ಪ್ರಾಂತ್ಯದಲ್ಲಿ ಜನಿಸಿದ ನೀರಾ ಚಿಕ್ಕಂದಿನಿಂದಲೇ ಬ್ರಿಟಿಷರ ದೌರ್ಜನ್ಯಗಳನ್ನ ಕಣ್ಣಾರೆ ಕಂಡಿದ್ರು. ಬಾಲ್ಯದಿಂದಲೇ ಅವರು ತುಂಬಾನೇ ಧೈರ್ಯವಂತೆ, ಬುದ್ಧಿವಂತೆ, ಜೊತೆಗೆ ಅಚಲ ದೇಶಭಕ್ತೆ ಕೂಡ ಆಗಿದ್ರು.
ಅವರ ಜೀವನದಲ್ಲಿ ಒಂದು ದೊಡ್ಡ ತಿರುವು ಬಂದಿದ್ದು ಅವರ ಮದುವೆಯಾದಾಗ.
ಅವರ ಪತಿ ಶ್ರೀಕಾಂತ್ ಜಯಾರಂಜನ್ ದಾಸ್ ನೋಡೋಕೆ ಸಾಮಾನ್ಯ ವ್ಯಕ್ತಿ, ಆದ್ರೆ ವಾಸ್ತವದಲ್ಲಿ ಬ್ರಿಟಿಷ್ ಸರ್ಕಾರದ ರಹಸ್ಯ ಗೂಢಚಾರಿಯಾಗಿದ್ದ. ಕ್ರಾಂತಿಕಾರಿಗಳ ಮಾಹಿತಿಯನ್ನ ಬ್ರಿಟಿಷರಿಗೆ ಕೊಟ್ಟು ಎಷ್ಟೋ ದೇಶಭಕ್ತರ ಬಂಧನಕ್ಕೆ ಆತನೇ ಕಾರಣನಾಗಿದ್ದ. ಈ ಸತ್ಯ ಗೊತ್ತಾದಾಗ ನೀರಾ ಅವರ ಮನಸ್ಸಲ್ಲೇ ಒಂದು ದೊಡ್ಡ ಯುದ್ಧ ಶುರುವಾಯಿತು. ಒಂದು ಕಡೆ ಪತಿ, ಇನ್ನೊಂದು ಕಡೆ ದೇಶ.
ಆ ಕ್ಷಣದಲ್ಲಿ ಅವರು ಒಂದು ಕಠೋರವಾದ, ಆದರೆ ಅಷ್ಟೇ ಧೈರ್ಯದ ನಿರ್ಧಾರಕ್ಕೆ ಬಂದ್ರು. ದೇಶಕ್ಕಾಗಿ ತಮ್ಮ ಪತಿಯನ್ನೇ ಕೊಂದು ಹಾಕಿದ್ರು.
ನೋಡಿ, ಇದು ಕ್ರೂರ್ಯ ಅಲ್ಲ, ವೈಯಕ್ತಿಕ ದ್ವೇಷವಂತೂ ಖಂಡಿತ ಅಲ್ಲ. ಇದು ದೇಶಭಕ್ತಿಯ ಒಂದು ಪರಮೋಚ್ಚ ತ್ಯಾಗ. ಈ ಘಟನೆಯ ನಂತರ ನೀರಾ ಆರ್ಯರು ನೇರವಾಗಿ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರ ಆಜಾದ್ ಹಿಂದ್ ಫೌಜ್ ಸೇರ್ಕೊಂಡ್ರು. ಅಲ್ಲಿ ಅವರು ಮಹಿಳಾ ಗುಪ್ತಚರ ದಳದ ನಾಯಕಿಯಾಗಿ ಜವಾಬ್ದಾರಿ ವಹಿಸಿಕೊಂಡ್ರು. ಬ್ರಿಟಿಷ್ ಸೇನಾ ಶಿಬಿರಗಳಿಗೆ ನುಸುಳಿ ರಹಸ್ಯ ಮಾಹಿತಿ ಕಲೆ ಹಾಕಿ INAಗೆ ತಲುಪಿಸುವುದೇ ಅವರ ಮುಖ್ಯ ಕೆಲಸವಾಗಿತ್ತು.
ಒಬ್ಬ ಮಹಿಳೆಯಾಗಿ ಶತ್ರುಗಳ ಮಧ್ಯೆ ಯಾರಿಗೂ ಅನುಮಾನ ಬರದ ಹಾಗೆ ಬದುಕುವುದು ಅಂದ್ರೆ ಸುಲಭದ ಮಾತಾಗಿರ್ಲಿಲ್ಲ. ಆದರೆ ಕೊನೆಗೂ ಒಂದು ದಿನ ಬ್ರಿಟಿಷರಿಗೆ ಅನುಮಾನ ಬಂತು. ನೀರಾ ಆರ್ಯರನ್ನ ಬಂಧಿಸಿ ಚಿತ್ರಹಿಂಸೆ ನೀಡಲಾಯಿತು.
ಬ್ರಿಟಿಷರು ಕೇಳಿದ್ದು ಒಂದೇ ಪ್ರಶ್ನೆ, ನೇತಾಜಿ ಎಲ್ಲಿದ್ದಾರೆ? ಅವರ ಒತ್ತಾಯವೂ ಒಂದೇ ಆಗಿತ್ತು, ಎನೆಯಾರ ರಹಸ್ಯಗಳನ್ನ ಬಾಯ್ಬಿಡು.
ಎಷ್ಟೇ ಹಿಂಸೆ ಕೊಟ್ರೂ ನೀರಾ ಆರ್ಯರು ಒಂದೇ ಒಂದು ಮಾತನ್ನೂ ಆಡ್ಲೇ ಇಲ್ಲ.
ಹಸಿವು, ಹೊಡೆತ, ಮಾನಸಿಕ ಯಾತನೆ ಎಲ್ಲವನ್ನೂ ಮೌನವಾಗಿಯೇ ಸಹಿಸಿಕೊಂಡ್ರು.
ಕೊನೆಗೆ 1946ರಲ್ಲಿ ನೀರಾ ಆರ್ಯರು ದೇಶಕ್ಕಾಗಿ ಪ್ರಾಣವನ್ನೇ ಅರ್ಪಿಸಿದರು.
ಇತಿಹಾಸದ ಪುಟಗಳು ಅವರ ಹೆಸರನ್ನ ಮರೆತಿರಬಹುದು, ಆದ್ರೆ ಈ ದೇಶ ಅವರನ್ನ ಯಾವತ್ತೂ ಮರೆಯೋದಿಲ್ಲ. ಯಾಕಂದ್ರೆ ನಿಜವಾದ ವೀರತ್ವ ಅನ್ನೋದು ಹೆಸರಲ್ಲಿಲ್ಲ, ಅದು ತ್ಯಾಗದಲ್ಲಿದೆ.
ಭಾರತದ ಮೊದಲ ಮಹಿಳಾ ಗೂಢಚಾರಿಣಿ ನೀರಾ ಆರ್ಯರಿಗೆ ನಮ್ಮೆಲ್ಲರದೊಂದು ಸಲಾಂ. ಯೋಚಿಸಿ ನೋಡಿ, ಇವರ ಹಾಗೆ ಇತಿಹಾಸದ ನೆರಳಲ್ಲಿ ಇನ್ನೂ ಎಷ್ಟು ವೀರರ ಕಥೆಗಳು ಅಡಗಿ ಕುಳಿತಿವೆಯೋ.
KANNEXA.